ಏ ಬಂದಿದ್ದಾರೆ ಪ್ರಸ್ತಚಾರ ಈ ಜನ ಕಮ್ಯೂನಿಟಿ ಬೇಕಾ ನೀರತಕ್ಕಂತ ದೊಡ್ಡ ಹರಣೋದ್ಯಾನ ಬಯಲಾಗಿದೆ ಬಹಳ ಆತಂಕತೆ ತೆರೆ ಮನಕ್ಕೆ ಪ್ರಮತ್ರರು ಭಾರತೀಯ ಕಣಿಕಿ ಆಡ ಲಿಕ್ಕಿಡಿಕುರಿ ಐಸೂರಿನ ಮೂಡದವರೇ ಈ ಭ್ರಷ್ಟಾಚಾರದ ವಿರುದ್ಧದ ಮೂಲಕ ಒಂದು ಪ್ರತಿಭಟನೆ ಮಾಡಬೇಕು ಅಂತ ತೀರ್ಮಾನ ಮಾಡಿ ಕೆಲಸ ಒಂದು ಶಾಂತಿರ್ತಕ್ಕಮಂತ್ರಿ ಆದೇಶದ ಪ್ರಜಾಪ್ರಭುತ್ವದ ಕಲ್ಪನೆ ಕಾಂಗ್ರೆಸ್ ಸರ್ಕಾರ ಮಾಡಿರ್ತಕ್ಕಂಥದ್ದು ನಾನು ನೇರವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸವಾಲನ್ನ ಹಾಕ್ತೇನೆ ನೀವು ಪ್ರಾಮಾಣಿಕರೇ ಇದ್ರೆ ಈ ಒಂದು ಮೋಡಾದಲ್ಲಿ ಭ್ರಷ್ಟಾಚಾರ ಆಗಿಲ್ಲ ಅಂತ ಹೇಳೋದಾದ್ರೆ ಜಿಲ್ಲಾಧಿಕಾರಿಗಳು ವರದಿ ಕೊಟ್ಟ ನಂತರವೂ ಸಹ ಭ್ರಷ್ಟಾಚಾರ ಆಗಿಲ್ಲ ಅಂತ ಹೇಳಿದ್ರೆ ಇವತ್ತು ನಿಷ್ಪಕ್ಷ ನಿಷ್ಪಕ್ಷವಾದವಾಗಿ ತನಿಖೆ ಆಗಬೇಕು ಸಿಬಿಐಗೆ ಕೊಡಿ ನೀವು ಮಾನ್ಯ ಒತ್ತಾಯನ ವಾಗ್ದೇನೆ ಆಗ್ರಹವನ್ನು ಮಾಡ್ತೇನೆ ಇವತ್ತು ನಿಜವಾಗ್ಲೂ ಕೂಡ ಪ್ರಾಮಾಣಿಕರಿದ್ರೆ ನಿಮ್ಮ ಸರ್ಕಾರ ನೀವು ನಿಮ್ಮ ಸಚಿವ ಸಚಿವರ ಈ ಒಂದು ಮೂಢ ಆಗರಣದಲ್ಲಿ ಭಾಗಿಯಾಗಿಲ್ಲ ಅನ್ನೋದಾದ್ರೆ ಇವತ್ತು ಸಿಬಿಐ ತಂತ್ ಕೊಡಿ ಅದನ್ನ ಬಿಟ್ಟು ನಮ್ಮ ಹೋರಾಟವನ್ನು ಕೆಲಸವನ್ನು ಮಾಡ್ತಾ ಇದ್ದೇನೆ ಇದು ಅಕ್ಷಮ್ಯ ಅಪರಾಧ ಇವತ್ತು ಬೆಳೆ ಬೆಳಗ್ಗೆ ಏಳು ಗಂಟೆಗೆ ನಮ್ಮ ಅರೆಸ್ಟ್ ಕೆಲಸ ಮಾಡಿದ್ದಾರೆ ನೈಸತ್ರ ನೈಸತ್ರ ಇವತ್ತು ನಮ್ಮ ಬ್ಯಾನರ್ ಕಿತ್ತು ಕಿಟಕಿಸಾಕಿ ಪಾಪ ನಮ್ಮ ಕಾರ್ಯಕರ್ತರಿಗೆ ತಿಂಡಿ ಕೊಡಬೇಕು ಅಂತೇಳಿ ತಿಂಡಿ ಅದನ್ನು ಕೂಡ ಒತ್ತಿಸಾಕಿದ್ದಾರೆ ಇವತ್ತು ಈ ರೀತಿ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ಎಷ್ಟುಗಳ ದರ್ಬಾರ್ ಮಾಡೋದಕ್ಕೆ ಹೊರಟಿದ್ದಾರೆ ಮನ ಸಿದ್ರಾಮೇನೋ ಸರ್ಕಾರ ಯಾವುದೇ ಕಾರಣಕ್ಕೆ ಭಾರತ ಜನತಾ ಪಾರ್ಟಿ ಮೊಬೈಲ್ ಕಚೇರಿ ಹೆದ್ರುಳ್ತಕ್ಕಂತ ಪ್ರಶ್ನೆನೇ ಇಲ್ಲ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ನಿಮ್ಮ ಸರ್ಕಾರದ ಪಾಪದ ಕೊಡೆಯಂತ ತುಂಬಿದೆ ಯಾವುದೇ ಕ್ಷಣದಲ್ಲ ಬೇಕಾದರೂ ಸರ್ಕಾರ ಬೀಳ್ಬಹುದು ಇದಾದ್ರೆ ನಾಗೇಂದ್ರ ಅವರು ಈಡಿ ಅರೆಸ್ಟ್ ಮಾಡಿದ್ದಾರೆ ವಾಲ್ಮೀಕಿ ಅಭಿವೃದ್ಧಿ ಅದಮದ ನಿರ್ದಿಗಮದ ಆಗರಣೆ ಇರಬಹುದು ದಲಿತರಿಗೆ ಮೀಸಲಿಟ್ಟಿರ್ತಕ್ಕಂತ ಹಣವನ್ನು ದೋಚಿತ್ತು ಲೋಕಸಭಾ ಚುನಾವಣೆಯಲ್ಲಿ ಬಳಸಿದ್ದಾರೆ ಕಾಂಗ್ರೆಸ್ ಸರ್ಕಾರ ರಾಜ್ಯವನ್ನ ಎಟಿಎಂ ಆಗಿ ಪರಿವರ್ತನೆ ಮಾಡಿಕೊಂಡಿದ್ದಾರೆ ರಾಹುಲ್ ಗಾಂಧಿಗೆ ದುಡ್ಡನ್ನು ಕಳಿಸತಕ್ಕಂತ ಕೆಲಸ ಕರ್ನಾಟಕದ ಮೂಲಕ ಮಾಡ್ತಾ ಇದ್ದಾರೆ ಮತ್ತೊಂದು ಕಡೆ ಮೂಡಾದ ಐದು ಸಾವಿರ ಕೋಟಿ ಹಗರಣ ಯಾವುದೇ ಕಾರಣಕ್ಕೂ ಇವತ್ತಿನ ಬಡವರಿಗೆ ದಲಿತರಿಗೆ ಮೀಸಲಿಡ್ತಕ್ಕಂಥ ನಿವೇಶನವನ್ನ ನಿಮ್ಮ ಕುಟುಂಬಕ್ಕೆ ಕೊಡ್ಕೊಂಡು ನಿಮ್ಮ ಕಾಂಗ್ರೆಸ್ ಪುಡಾರಿಗಳಿಗೆ ಕೊಡ್ಕೊಂಡು ಇವತ್ತು ದೊಡ್ಡ ಹಗರಣ ನಡೆದಿದೆ ಇವತ್ತು ನಿಮ್ಮ ಬ್ರಹ್ಮಾಂಡ ಭ್ರಷ್ಟಾಚಾರದ ಬಯಲಾಗಿದೆ ಮಾನ್ಯ ಮುಖ್ಯಮಂತ್ರಿಗಳು ರಾಜ್ಯ ಜನತೆ ಉತ್ತರನ ಕೊಡಬೇಕಾಗ್ತದೆ ತಕ್ಷಣ ತಮ್ಮ ಸ್ಥಾನಕ್ಕೆ ರಾಜೀನಾಮೆನ ಕೊಟ್ಟು ರಾಜೀನಾಮೆ ಕೊಡೋಕೆ ಸಿಬಿಐ ಕೊಡಿ ಕುಡಿಯೋದನ್ನು ಆಗ ಮಾತ್ರ ಇದಕ್ಕೆ ನ್ಯಾಯ ಸಿಗುತ್ತದೆ ಸಾಧ್ಯ ಆಗ್ತದೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಈಗ ಜ್ಞಾನೋದನೆ ಆಗಿದೆ ಮಾನ್ಯ ಮುಖ್ಯಮಂತ್ರಿಗಳು ಕೂಡದಲ್ಲಿ ಭ್ರಷ್ಟಾಚಾರ ನೀಡುತ್ತಿದೆ ಈಗ ಅರಿವಾಗಿದೆ ಯಾವಾಗ ಜಿಲ್ಲಾಧಿಕಾರಿಗಳು ಮೈಸೂರಿನ ಜಿಲ್ಲಾಧಿಕಾರಿಗಳು ಎಂಟು ತಿಂಗಳ ಹಿಂದೆನೆ ವರ ಕೊಟ್ಟಿದ್ರು ಅವಾಗಲೇ ಚಿತ್ಮಕ ಈಗ ತಮ್ಮ ಬಣ ಬಯಲಾಗಿದೆ ಅಂತ ಹೇಳಿ ಭ್ರಷ್ಟಾಚಾರ ಹೇಳ್ತಾ ಇದ್ದಾರೆ ಸ್ವತಃಗಳು ಭಾಗಿಯಾಗಿದ್ದಾರೆ ಯಾವುದೇ

ನೀವು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಸ್ಥಾನದಲ್ಲಿ ಕೂರದಕ್ಕೆ ಎಲ್ಲಾ ನೈತಿಕತೆಯನ್ನು ಕಳೆದುಕೊಂಡಿದ್ದೀರಿ ಭ್ರಷ್ಟಾಚಾರದಲ್ಲಿ ಮುಳುಗಿದ್ದೀರಿ ಇವತ್ತು ತಾವು ರಾಜೀನಾಮೆ ಕೊಡ್ಲೇಬೇಕು ಪ್ರಶ್ನೆ ನೋಡಿ ಈಗಾಗಲೇ ಕಾಂಗ್ರೆಸ್ ನೋಡಿ ಮುಖ್ಯಮಂತ್ರಿ ಕೆಲವರಾದ ಜ್ಯೋತಿಷ್ಗಳನ್ನ ಓಡಾಡ್ತಾ ಇದ್ದಾರೆ ಹಾಗಾಗಿ ಇಂತಹ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಇವತ್ತು ನಾನು ಮುಖ್ಯಮಂತ್ರಿ ಕೆಲವರಿಗೆ ಸಹಿಸೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ಬಿಜೆಪಿಯರಿಗೆ ಅವರ ಪಕ್ಷದಲ್ಲಿರ್ತಕ್ಕಂಥ ಇಬ್ಬರ ಮುಖಂಡರು ಸಹಿಸೋಕೆ ಆಗ್ತಾ ಇಲ್ಲ ಅನ್ನೋದು ಹೇಳಿದ್ದಾರೆ ಆದ್ರೆ ಎಲ್ಲವನ್ನೂ ಬಿಡಿ ನಮ್ಮ ನಾಟಕ ಬಿಡಿ ಟುಡೇ ಯು ಹ್ಯಾವ್ ಬಿನ್ ಎಕ್ಸ್ಪೋಸ್ ಭ್ರಷ್ಟಾಚಾರ ಅಂತ ಆಡರ್ತನ ಕೊಡ್ತೀವಿ ಅಂತ ಕಾಂಗ್ರೆಸ್ ಹೇಳತಾ ಇದ್ರು ಆ ಡೇಸ್ ಕಾಂಗ್ರೆಸ್ ಕಾಲ್ಡ್ दैट เคลಮ್ಡ್ दैट दे विल गिव ಕರೆಕ್ಟ್ गवर्नमेंट ಬಟ್ ಟುಡೇ ದಿ ಕಾಂಗ್ರೆಸ್ गवर्नमेंट हैज बीन ಇಂಪ್ಲೊಸ್ಡ್ ಚೀಫ್ನೆಸ್ ಫಾರ್ ಫ್ಯಾಮಿಲಿ ಎಕ್ಸರ್ಟ್ಡ್ ಇನ್ವರ್ಟ್ ಇನ್ ದಿ ಮೈಸೂರು ಮ್ಯಾಪ್ ಅಂಡ್ ವಾಲ್ಮೀಕಿ ಡೆವಲಪ್ಮೆಂಟ್ ಫಾರ್ಮೇಷನ್